ಅವ್ರಿಗೇನು ಆರಾಮಾಗಿದ್ದಾರೆ ಏನಪ್ಪ? ಇಲ್ಲ, ಎಲ್ಲರ ಬೆನ್ನ ಹಿಂದೆ ಒಂದು ಕಥೆ ಇರುತ್ತೆ, ಒಂದು ಕಷ್ಟ ಇರುತ್ತೆ. ಆ ಕಷ್ಟವನ್ನು ಎದುರಿಸಿ ಮೆಟ್ಟು ನಿಂತು ಅದು ಇಲ್ಲದ ಹಾಗೆ ನಕ್ಕು ಬದುಕನ್ನು ಸವಾಲಾಗಿ ತಗೊಳ್ಳೋದೇ ಬದುಕು ಅಂತ ನಾ ಹೇಳೋದು. ಇಷ್ಟು ವರ್ಷದ ಇದರಲ್ಲಿ ಕಂಡುಕೊಂಡ ಮೂರ್ನಾಲ್ಕು ಸತ್ಯಗಳು: ಜೀವನ ಒಂದು ನಿತ್ಯೋತ್ಸವ. ಹಕ್ಕಿ ಹಾಡೋದು ಒಂದು ಸಂಭ್ರಮ, ಹೂ ಅರಳೋದು ಒಂದು ಸಂಭ್ರಮ. ಅದನ್ನು ನೋಡುವ ದೃಷ್ಟಿ ನಮಗೆ ಬರಬೇಕು. ಒಂದು ಇಷ್ಟು ಕೋಟಿ ಜನ ಇದ್ದಾರೆ ಅಂದರೆ ಅಷ್ಟು ಕೋಟಿ ಮನಸ್ಸುಗಳಿರುತ್ತೆ, ಅಷ್ಟು ಕೋಟಿ ಆಸೆ ಆಕಾಂಕ್ಷೆಗಳು, ಪರ ವಿರೋಧ ನಿಲುವುಗಳಿರುತ್ತೆ. ಆಯಿತು, ನಿಮಗೆ ಸರಿ ಹೋದರೆ ಒಪ್ಕೊಳ್ಳಿ, ಸರಿ ಹೋದರೆ ಬಿಟ್ಟು ಹಾಕಿ, ಬಿಟ್ಟು ಹಾಕಿ. ಆ್ಯಂಡ್ ನಗಣ. ಇದಿಷ್ಟು ನಾನು ತುಂಬ ನೇರವಾಗಿ ಕಲ್ತಿದ್ದು.